So ಬನ್ನಿ ಗೈಸ್, ನಮ್ಮ ಚೇತನ್ ಅವ್ರನ್ನ ಮಾತಾಡ್ಸೋಣ. ಚೇತನ್, ಇವತ್ತಿನ ಎಕ್ಸಾಮ್ ಹೇಗಿತ್ತು ಚೇತನ್?
ಏ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಯಾವ ತರ ಬರ್ದ್ರಿ?
ಯಾವ ತರ
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಎಷ್ಟು ಟ್ಯಾಕ್ಸ್ ಬರ್ತವೆ?
ಯಾವ ಇನ್ಕಮ್ ಟ್ಯಾಕ್ಸ್ ಬರೋಲ್ಲ ಹೇಳ್ಬೇಕು.
ಅಲ್ಲ, ನಿಮ್ ಕ್ಲಾಸ್ ಒಳ್ಳೊಳ್ಳೆ ಹುಡುಗಿರೋದ್ರಂತೆ, ಒಬ್ರು ತೋರಿಸ್ತಿಲ್ಲ.
ಏ ನೀನು ಯೂಟ್ಯೂಬಿಗೆಲ್ಲ ಅಪ್ಲೈ ಮಾಡಿ.
ಯೂಟ್ಯೂಬ್ ಅಪ್ಲೋಡ್ ಮಾಡಲ್ಲ ಕಣ. ನಿಮ್ ಕ್ಲಾಸಲ್ಲಿ ಒಳ್ಳೊಳ್ಳೆ ಹುಡುಗಿರೋದ್ರಂತೆ, ಒಂದು ಒಬ್ರು ಒಂದ್ ಹುಡುಗಿದಾದ್ರೂ ನಂಬರ್ ಕೊಡ್ಲಿಲ್ವಲ್ಲ ಚೇತನ್ ನೀವು?
ಯಾವ ಯಾರು ಯಾರು
ಹಾ, ಒಂದ್ ಒಳ್ಳೆ ಹುಡುಗಿ ನಮಗ್ ಮಾತಾಡ್ಸಂತಾರೆ ಯಾರಾದ್ರೂ ಇದಾರ?
ಕೊಡ್ತೇನೆ ಕೊಡ್ತೇನೆ.
ಹಾ, ನಂಬರೇ ಬೇಡಪ್ಪ, ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಕೊಡಿ ಸಾಕು.
ಇನ್ಸ್ಟಾಗ್ರಾಮ್ಗೆ.
ಬೇಡ ನಂಬರ್. ಚೇತನ್, ಒಳ್ಳೆ ಹುಡುಗಿ ಮಾತಾಡ್ಸಂಗಿರ್ಬೇಕು, ಕೋಆಪರೇಟ್ ಮಾಡ್ಬೇಕು. ನಿಮ್ ಕಾಲೇಜಲ್ಲಿ ಒಳ್ಳೊಳ್ಳೆ ಮಿಸ್ ಬರ್ತಾರಂತೆ.
ಬರ್ತಾರೆ ಬರ್ತಾರೆ ಒಳ್ಳೊಳ್ಳೆ ಮಿಸ್ ಯಾವ್ದಕ್ಕೆ ಅಪ್ಲೋಡ್ ಮಾಡ್ತೀನಿ ಮಜಾ.
ಇವಾಗ ವಿಡಿಯೋ ಮಾಡಕತ್ತಾಳು.
ಇಷ್ಟ ಯೂಟ್ಯೂಬಿಗೆ ಲೈವ್.
ಏ ತೆಗಿಯಲೇ ಮಾಮ, ಯಾವ್ದಾರ ನೋಡಿ.
ಏ ಎಲ್ಲಿ ನೋಡ್ತಾರೆ, ಯಾವನು ನೋಡಲ್ಲ. ನನ್ದ್ರಲ್ಲಿ ಮೂರು ನಾಲ್ಕು ವ್ಯೂಸ್ ಬರ್ತಾವ ಅಷ್ಟೇ. ಮತ್ತೇನು ಸಮಾಚಾರ ಚೇತನ್ ರವರೇ? ನಿಮ್ ಕಡೆ ಮಳೆ ಬೆಳೆ ಎಲ್ಲ ಹೇಗಿದೆ? ಎಮ್ಮೆ ಇಂಪಾರ್ಟೆಂಟ್ ಕ್ವಶನ್ ಏನಾದ್ರು ಹೇಳಿದಾರ? ಎಮ್ಮೆ ಕಾಯಕ್ ಹೋಗು ಅನ್ಬೇಡ, ಎಮ್ಮೆ.
ಸಿಗ್ಬೇಕಾಯ್ತು.
ಹಾ,
ಆಮೇಲೆ cash flow statement.
Cash flow. Yeah yeah yeah. Sharath, ನಿಮಗೆ ಏನಾದ್ರು ಅನ್ಸ್ತಿದ್ಯಾ ಚುಟು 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 ಚುಟು? ಅಷ್ಟೇ ಅಷ್ಟೇ ಅಷ್ಟೇ. ಅಲ್ಲ ಮತ್ತೆ
ಅಲ್ಲ ಮಜಾ, ನೆಕ್ಸ್ಟ್ ಏನ್ ಮಾಡ್ತಾನೆ ಶಾಂತ?
ನೆಕ್ಸ್ಟ್ ಅವನು ಏನ್ ಮಾಡ್ತೀಯ ಶರತ್?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ನಮಸ್ಕಾರ.
ನೀರ್ ಬರಲ್ಲ ಸಾಕು, ಎಮ್ಮೆಗೆ ಅನ್ಸ್ತೀಯಾ? ಹಂಗೆ ಇವಾಗ ಎಮ್ಮೆಗೆ ಎಂ ಬಿ ಬಿ ಎಸ್ ಮಾಡಿಸ್ಬೇಕು.
ಶರತ್ ಬೈಕ್ ತಂದು ನಿಲ್ಸ್ಬೋದಲ್ಲ ಅಲ್ಲಿ ಗಮ್ಮೆಗೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕರ್ಕೋರಿ ಅವರಿಗೆ, ಅವ್ರ ಹುಡುಗಿರು ತುಂಬಾ ಕಾಟ ಕೊಡ್ತಾರೆ.
ಯಾವ ಹುಡುಗಿರ ಜೊತೆ?
ಇದ್ದಾರೆ ಕೆಲವೊಂದು ಮಹಿಳೆಯರು, ಮಹಿಳಾ ಮಣಿಗಳು, ಅವರಿಗೆ ಅಯ್ಯೋ ಅನ್ಸ್ಬಿಡ್ತಾರೆ. ಒಂದ್ ಟ್ರಿಪ್ ಕೊಡು ಶರತ್, ಶರತ್ ಒಂದ್ ಟ್ರಿಪ್ ಕೊಡು ಶರತ್ ಅಂದ್ಬಿಡ್ತಾರೆ.
ಅಣ್ಣ ಅನ್ನ ತಿಂತಾರ, ಏಳ್ ತಿಂತಾರಣ್ಣ ಈ ನನ್ ಮಕ್ಳು. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಆ ಟೈಮಲ್ಲಿ ಅವರಿಗೆ ಒಂಥರ ಚುಮ್ ಚುಮ್ ಅನ್ಸು, ಚುಮ್ ಚುಮ್ ಅನ್ಸುತ್ತಾ. ಮತ್ತೆ ಮುಂದಿನ ಜೀವನ ಯಾವ ತರ?
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಲ್ಲ, ನೀನ್ ಮದ್ವೆ ಆಗ್ಬೇಕಂತ ಫ್ಯೂಚರ್ ಪ್ಲಾನ್ ಇಲ್ಲ ಶರತ್?
ಇವಾಗ ಬಲ್ಡಸ್ಗೆಲ್ಲ ಕೈ ಹಾಕಕ್ ಹೋಗಲ್ವಾ?
ಏ
ಆ,
ಅವು M B B S complete ಆಗ್ಲಿ.
ಹ್ಮ್, ಆ, ಅಲ್ಲ ಮತ್ತೆ ಚೇತನ್ ರವರೇ, ನೀವು ಮದ್ವೆ ಯಾವ್ದಾದ್ರು ಬಲ್ಡಸ್ ನೋಡ್ಕೊಂಡಿರ?
ನಮ್ಮ ಹುಡುಗರ ಕಣ್ಣಲ್ಲಿ ನೀರು ಬರೋದು ನಿಂತ ಬಿಟ್ಟಿದೆ ಸರ್. ಯಾಕೆಂದ್ರೆ ಅಷ್ಟು ಹತ್ಬಿಟ್ಟಿದೀವಿ ಒಳಗೆ ಹತ್ತಿ ಹತ್ತಿ ಕೊರ್ಗಿ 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 ನಮ್ಮ ಯಾಕೆ ಸರ್ ಲವ್ ಮಾಡ್ಬೇಕು? ನಮ್ ಬಸ್ಸು ನಮ್ಮವರು ನಮ್ಮವರು ಅಂತ ಒಂದು ಇರುತ್ತೆ ಸರ್ ಅದು. ಆದ್ರೆ ಅವರು ಯಾವನೋ ಜೊತೆ ಸಿಕ್ತ ಅಂತಾನೋ, ಯಾವನೋ ಬ್ಲಾಕ್ ಮೇಲ್ ಮಾಡ್ದ ಅಂತಾನೋ, ಯಾವನೋ ಫ್ರೆಂಡು ಅಂತಾನೋ.
ಕಾಲೇಜಲ್ಲಿ ನೋಡ್ರಿ, ಒಳ್ಳೊಳ್ಳೆ ಫಿಗರ್ಸ್ ಅದಾವೆ.
ಚಾ ಫಿಗರು ಕಣಲೇ, ನೋಡಲೆ ನೋಡಲೆ ಅತ್ಲ ನೋಡಲೆ, ಏನ್ ಸಖತ್ತಾಗದಾಳಲ್ಲ. ಅಲೆ ನೀನು ನೋಡ್ದಾ?
ಬರ್ಡಸ್ಸಲ್ಲಿ
ಅದೇನೋ ಒಬ್ಬ ಹೇಳ್ತಾರಲ್ರಿ, don't go to don't go back to goals, go to goals.
I am helping. Uh, I am help me giving the reso- uh, rice to because uh, because uh,
Adjust ಏನಾದ್ರು ಬೇಡ ಮಾತಾಡಲೇ ಏನಾದ್ರು.
ಏನಪ್ಪ ಏನ್ರೋ?
ಹಾ, ಯಾವ ನಿಮ್ ಲವರ್ ಹೇಗಿದ್ದಾರೆ? ನಿಮ್ ಲವರ್?
ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ನನ್ನ ಲವರ್ ಬೇಡ ರೀ, ನಿಮ್ ಲವರ್ ಹೇಳ್ರಿ, ನಿಮ್ ಲವರ್.
ಚೆನ್ನಾಗಿರೋರೆಲ್ಲ ಅಣ್ಣ ಅಣ್ಣ ಅನ್ಕೊಂಡ್ಬಂದ್ ನಾವ್ ಎಲ್ಲಿಗೆ ಹೋಗೋಣ? ಈ ಕಡೆ ಅದನ್ನ ಅವಾಗ್ಲೇ ಹೇಳ್ದೆ, ನಮ್ಗೇನ್ ಲೈಫಲ್ಲಿ ಮದ್ವೆ ಆಗೋಕಿಲ್ವಾ? ಈ ತರ ನೀವು ಎಲ್ರನ್ನೂ ಅಣ್ಣ ತಂಗಿ ಅಂತ ಹೇಳಿದ್ರೆ ನಾವೇನ್ ಏನ್ ಮಾಡೋದು? ಬರೀ ಎಷ್ಟ್ ದಿನ ಅಂತ ಬರೀ ಕನ್ಸೇ ಕಾಣೋದು.
ನೋಡ್ರಿ ಹೆಂಗದ ನೋಡ್ರಿ ಹುಡುಗ, ಕಳೆ ನೋಡ್ರಿ, ಮಖದಲ್ಲಿ ಕಳೆ,
ನೀನೆ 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 ಎಲ್ಲ ನೀನೆ, ಬೇರೇನು ಬೇಡ ಕಣೆ.
ಮಖದಲ್ಲಿ ಚಂದ್ರನ ಕಳೆ.
ಇವಾಗ ಸಾಕ್ ಬಿಡು ಮಾವ ನಾವು.
ಏಳು ಜನ್ಮ ನೀನೆ ನನ್ಗೆ ಬೇಕು ಅಂತ ದೇವರನ್ನ ಕೇಳ್ತೀನಿ ಕಣೆ.
ನೋಡಕ್ ಶುಳಕತ್ತದಂಗದ ನಾಲ್ಕು ನಮಗೆ ಒಂದು ಬಿದ್ದಿಲ್ಲ.
मेरा मुंह से निकल गई, मेरी जबान टूट गई, हाथ मर गया, मर गया, मर गया, मार मार।
ओए ओए, क्या कर रहा है, क्या कर रहा है, क्या क्या कर रहा है, कर क्या रहा है, कर क्या?
ನೋಡಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಲ್ಲ, ಕಾಲ್ಕರೆ ಬರೋತರ್ಗೆ ವಿಡಿಯೋ ಮಾಡ್ತೀನಿ. ಇದನ್ನ ಇವತ್ತು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ಲೇಬೇಕು, ಮಾಡೇ ಮಾಡ್ತೀವಿ. ಇದನ್ನ ನೋಡಿ, ನೋಡ್ಲಿಲ್ಲ ಅಂದ್ರೆ ಐಕನ್ ಕಾಣ್ತಿದೆಯಲ್ಲ ಮೇಲೆ, ಹಾ ಲವರ್ ಬಾಯ್ ಚೇತನ್.
ತೆಗಿಯಲೇ ತೆಗಿಯಲೇ ಮಚ್ಚ.
ಹಾ.
ಚೀನ್ ಟಪಾಕ್ ಡಮ್ ಡಮ್.
ಅವ್ನ ಮಕ ಮುಚ್ಚ, ಅವ್ನ್ ಸೊಲ್ಲಾಡ್ಗ, ಅವ್ನ್ ಮಲ್ರಾಗ್ ಬರ, ಅವ್ನ್ ತಿಕ್ಕರಣಾಗ್ರ ಕಚ್ಚ, ಆಪತ್ ಬಂದ್ ಚಾಪೆ ಸುತ್ಕೊಂಡ್ ಹೋಗ, ನ್ಯಾಗ್ರ ಬಿದ್ದ ನೆಲ್ಲಿಕಾಯಿ ಆಗ.
ನಾಲ್ಕು ಜನ ಮನ್ಮಥ ರಾಜ ಚೇತನ್.
ಏ ನಿಮ್ಮ ನಾನು ಅಪ್ಲೋಡ್ ಗಿಪ್ಲೋಡ್ ಮಾಡ್ಗಿಡಿಯಲ್ಲಿ ಮಜಾ.
ನೋಡಿ, ಮಖದಲ್ಲಿ ಕಳೆ ನೋಡಿ. ನೋಡಿ ಫ್ರೆಂಡ್ಸ್, ಇವ್ರ ಹುಡುಗಿ ಹೆಸರು ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ, ದಯವಿಟ್ಟು ತಿಳಿಸಿ ನಮಗೆ. ಯಾಕಂದ್ರೆ ನಾವು ಆ ಹುಡುಗಿನ ನೋಡಿ ಇವ್ನ ಮದುವೆ ಮಾಡಬೇಕು. ಯಾಕಂದ್ರೆ ಹುಡುಗ ತುಂಬಾ ವೀಕ್ ಆಗಿದೆ, ಕೈ ಕೆಲಸ ಜಾಸ್ತಿ ಆಗಿದೆ ಫ್ರೆಂಡ್ಸ್.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಲೇ ಮಜಾ ತೆಗಿಲೇ.
ಏನಾಗತ್ತಿಲ್ಲ,
ತೆಗಿಲೇ ಮಜಾ.
ಏನಾಯ್ತಪ್ಪ ನೋಡಿ. ಅಬ್ಬಬ್ಬ ಅಬ್ಬ, ಅಲ್ಲಿ ನೋಡೋದು ಅಲ್ಲೋ ಮನ್ಮಥ ರಾಜ.
ತೆಗಿಯಲೇ
ನೋಡಿ ಫ್ರೆಂಡ್ಸ್, ಜೋರ ಜೋರಾಗಿ ಇಲ್ಲ, ಇವಾಗ ಇನ್ಕಮ್ ಟ್ಯಾಕ್ಸ್ ಬರ್ತಲ್ಲ ಸರ್, ಚೆನ್ನಾಗಿ ಮಾಡಿದ್ವಿ ಪಾಠ.
ತೆಗಿಯಲೇ. ಬರೋದು ಮಗ್ನ ಮಾಡಿ.
ಅಲ್ಲೇ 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 ಬೇಡ ಬಿಟ್ಕಡಿಯ. ಹಾಗಾದ್ರೆ ಐದು ಜನ ಐದು ಜನ ಮನ್ಮಥರ, ಐದು ಜನ ಹುಡುಗಿಯರನ್ನು ಪಟಾಯಿಸಿದ ಮನ್ಮಥ ರಾಜ. ಇಷ್ಟ ಇಷ್ಟ ಜನ ಪಾರ್ಟಿ ಕೊಡ್ಸಿದ್ರೆ ಮತ್ತೆ ನಾನ್ ವೆಜ್ ವೆಜ್ ಮಾಡಪ್ಪ. ನೋಡಿ ಫ್ರೆಂಡ್ಸ್, ನಿಶ್ಚಯ ಕುತ್ಕೊತಿದ್ದಾರೆ. ಇಂಥ ಮನ್ಮಥ ರಾಜ ಎಲ್ಲಾದ್ರೂ ಸಿಗ್ತಾರ ಫ್ರೆಂಡ್ಸ್? ನೋಡಿ, ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಅನ್ನಲ್ಲೇ ಹೇಳಲ್ಲ.
So please sub ಸಪಕರ ಸರಕಬರ್ ಸಬರಕರಾಯ್ ಸರ.
ಸಬ್ಸ್ಕ್ರೈಬ್ ಮಾಡ್ತಾರೆ ಬಿಡ.
ಏ, ಮಾಡಲ್ಲ ಹೇಳಲ್ಲ.
ನೀನೆ ನೋಡಿ ಹೇಳು. ಏ ತೆಗಿಯಲೇ ಮಜಾ.
और वो जो लाल वाला बटन है उसमें भूकंप लेके आओ या फिर भूचाल, मुझे नहीं पता, बस क्लिक हो जाना चाहिए।